ಮುಚ್ಕೊಂಡು ಫೋನ್ ಬಿಟ್ಟು ಎನ್ವೈರನ್ಮೆಂಟ್ ಸವಿ, ಎಷ್ಟೊತ್ತೇ ಆಗಲಿ ಮಳೆನೇ ಬರಲಿ, ಸ್ವಚ್ಛವನ್ನು ಕಾಪಾಡೋಣ.
ಸ್ವಚ್ಛತೆಯನ್ನು ಕಾಪಾಡೋಣ.
ನಮಸ್ಕಾರ ಇಂಡಿಯಾ. ಹಾ, ನಮಸ್ಕಾರ ಕರ್ನಾಟಕ.
ನಮಸ್ಕಾರ ಕರ್ನಾಟಕ. ನಮಸ್ಕಾರ ಕರ್ನಾಟಕ, ಮತ್ತೊಮ್ಮೆ ಹೊಸ ವ್ಲಾಗ್ಗೆ ಸುಸ್ವಾಗತ. ಪ್ರೀವಿಯಸ್ ವ್ಲಾಗ್ ನೋಡ್ದಂಗೆ ನಾವು ಆ್ಯಕ್ಟಿವಿಟೀಸ್ ಎಲ್ಲ ಮಾಡಾದ್ಮೇಲೆ ಇವಾಗ ನಾವು ಬಂದಿರೋದು ಲಾಲ್ಬಾಗ್. ಲಾಲ್ಬಾಗ್ ಬಂದಿದ್ದೀವಿ, ಯಾಕಂದರೆ ಹತ್ರ ಇತ್ತು ಸ್ವಲ್ಪ, ಒಂದು ಫೈವ್ ಹಂಡ್ರೆಡ್ ಮೀಟರ್ಸ್ ಅಷ್ಟಿತ್ತು. ಇನ್ನೇನು ಮಾಡೋದು ಮನೆಗೆ ಹೋಗಿ ಅಂತ ಬಾಯ್ಸ್ ಎಲ್ಲ ಬಂದಿದ್ದೀವಿ. ಇವಾಗ ಟಿಕೆಟ್ ತೊಗೋಬೇಕು. ಇಲ್ಲಿ ಲಾಲ್ಬಾಗ್ ರೂಲ್ಸ್ ಏನು ಅಂದರೆ ವಾಟರ್ ಬಾಲು ಮತ್ತು ಬ್ಯಾಗ್ಗಳು ಏನು ತೊಗೊಂಡೋಗಂಗಿಲ್ಲ. ಬ್ಯಾಗ್ ತೊಗೊಂಡೋಗ್ಬೋದು, ಬಟ್ ಚೆಕ್ ಮಾಡ್ತೀಯಾರ. ಆ್ಯಂಡ್ ನಂದು ಫಸ್ಟ್ ಟೈಮ್ ಲಾಲ್ಬಾಗಿಗೆ ಬಂದಿರೋದು. ಆ್ಯಂಡ್ ಇವರೆಲ್ಲ ಸ್ವಲ್ಪ ಫಸ್ಟ್ ಟೈಮ್ ಅನಿಸುತ್ತೆ, ಯಾರೂ ಬಂದಿಲ್ಲ, ಅವರೆಲ್ಲ ಬೇರೆ ಊರಿಂದ ಬಂದಿದ್ದಾರೆ. ಏನ್ಲೇ ಏ ಬಾರ, ಎಲ್ಲರೂ ಹೋಗ ಒಳಗೆ ಹೋಗೋದು ಬರ್ರೋ, ಯಾಕ್ರೋ ಎಲ್ಲ ನಮ್ಮ ಅಕ್ಕ ತಮ್ಮಂದ್ರೆ ಬರ್ರೋ. ಅಣ್ಣಂದ್ರು ಅಣ್ಣಂದ್ರು ಮುಚ್ಕೊಂಡು ಫೋನ್ ಬಿಟ್ಟು ಎನ್ವೈರನ್ಮೆಂಟ್ ಸವಿ ಬಿಡು, ಸವಿ.
ನೀನೇನ್ ಮಾಡ್ತಿದ್ಯೋ?
ನಾನು ನಾನು ಅದು ಎರಡು ಮಾಡ್ತೀನಿ, ನಾನು ಅವ್ರಿಗೂ ತೋರಿಸ್ತೀನಿ, ನಾನು ನೋಡ್ತಾ ಇದ್ದೀನಿ.
ಅವನು ಸವಿತಾನು ಇದ್ದಾನೆ, ಪ್ಲಸ್ ಸವಿ ಸವಿಸ್ತಿದ್ದಾನೆ.
ಸವಿಸ್ತಾ ಪಾಯಿಂಟ್ ಸವಿತಾ ಇದ್ದೀನಿ, ಸವಿಸ್ತಾನೂ ಇದ್ದೀನಿ. ನೋಡಿ, ನೀರು ಕುಡಿಬೇಕಂದ್ರೆ ನೀರು ಫೆಸಿಲಿಟೀಸು ಇದೆ.
Yes, subscribe please, like, share and subscribe and comment.
ಹಾಂ ಹೇಳು ma'am. ಹಾಂ S, ನಮ್ಮ ಹಿತೇಶ್ ಬೈ ಹೇಳಿದ್ದಾರೆ. ಓಯ್ ಸೂಪರ್, ನಮ್ಮ ಹಿತೇಶ್ ಬೈಗೂ ಯೂಟ್ಯೂಬ್ ಒಂದು ಓಪನ್ ಮಾಡ್ತಾರೆ.
ಮಚ್ಚ ಇವೆಲ್ಲ ನೋಡ್ಬೇಕು, ಅದ್ರ ಹೊರಗ್ ಹೋಗಂಗಿಲ್ಲ.
ಏ ನಾ ಬಂದೀನಿಲ್ಲ.
ಇವೆಲ್ಲ ನೋಡೇ ಹೊರಗ್ ಹೋಗೋದು.
ಒಂದು ನೋಡಿಲ್ಲ, ನೋಡೇ ಹೋಗೋದು.
ಎಂಟಿದಾವ ನೋಡಿ,
ಹನ್ನೆರಡು ಆಗಲಿ, ಹತ್ತು ಹನ್ನೆರಡು, ಒಂದು ಗಂಟೆ ಆಗಲಿ ಅಷ್ಟೇ.
ಒಂದು ಗಂಟೆ ಆಗಲಿ ಅಷ್ಟೇ. ನೀರು ಕುಡಿ.
ಹಾಂ, ನೀರು ಬೇಡ ನನಗೆ, ನೀರು ಆಚೆ ಹಾಕ್ಬೇಕು.
ಅರ್ಥ ಆಯಿತು ಅನ್ಸುತ್ತೆ.
ಹಶುವಾದರೆ ಹಶುವಾದರೆ ಇದನ್ನು ತಿನ್ಬೋದು. ಫ್ರೂಟ್ಸ್ಗಳೆಲ್ಲ ಇಟ್ಟಿದ್ದಾರೆ. ಇನ್ನು ಹೋಗ್ತಾ ಇದ್ರೆ ಇನ್ನು ಎಷ್ಟೋ ದೂರನೂ ಇದೆ. ಬೇಗ ಹೆಜ್ಜೆ ಹಾಕ್ಬೇಕು. ಹೆಂಗೆ ಹಿಂಗ ಹಂಗ ಹಂಗೆ ಹೋಗೋಣ ಬಾ.
ಟೋಟಲ್ ಏಯ್ಟೀನ್ ಪ್ಲೇಸಸ್ ಇದಾವಂತೆ, ನೋಡ್ಬೇಕು ಇವಾಗ.
ನೋಡ್ಬೇಕು.
ನೋಡೋಣ ನಡಿ, ನೋಡೋಣ. ಕಟ್ಟಿದ್
ಏಯ್ಟೀನ್ ಪ್ಲಸ್ ಏಯ್ಟೀನ್ ಪ್ಲೇಸಸ್ಸಾ? ಸಿಕ್ಸ್ಟೀನ್ ಅಂದಲ್ಲ
ಸಾಯಂಕಾಲ ಆಗುತ್ತೆ, ಸಾಯಂಕಾಲ ಆಗುತ್ತಾ?
ಸಿಕ್ಸ್ ಪ್ಲಸ್
ಆಗುತ್ತೆ.
ಏ ಸಿಕ್ಸ್ ಒಂದು ನೀರು ಒಳಗೊಂದು ಹೋಗ್ಬೇಕು.
ನೀರ್ ಒಳಗ
ನೀರು ಒಳಗೆ ಡೈ ಹೊಡಿಬೇಕು ನೀನು.
I am under the water. Please help me. Here too much raining.
Glass house ಈ ಕಡೆ ಹೋಗ್ಬೇಕು.
ಎಲ್ಲ ಮಾಡೋರಲ್ಲ ನೀಟಾಗಿ ಇದ್ ಮಾಡು.
ಇದು ಮಾಡು, ಎಷ್ಟು ಚೆನ್ನಾಗಿ
ಯಾರೋ ಅದು? ನೀವೇನ್ರೋ? ನಂಗೆ ಭಯ ಆಗೋಯ್ತು. ಪ್ಲೇಸ್ ಕವರ್ ಮಾಡ್ತೀವಾ? ನಮಗಂತೂ ಗೊತ್ತಿಲ್ಲ, ಯಾಕಂದರೆ ನಡ್ಕೊಂಡು ಹೋಗ್ತಾನೆ ಇದೀವಿ.
ಮಾಡೇ ಮಾಡ್ತೀವಿ.
ಹಾಂ,
ಐವತ್ತು ರೂಪಾಯಿ ಕೊಟ್ಟಿಲ್ವಾ ಗೈಸ್? ಮಾಡ್ತೀವಿ.
ಹಿತೇಶ್ ಬೈ ಆದ್ಮೇಲೆ ಮುಗೀತು.
ಏಯ್ ಹರ್ಷ ಅಲ್ಲಿ ಕವರ್ ಮಾಡು ಫ್ರಂಟ್.
ನೋಡೋಣ. ಇಲ್ಲಿ ನೋಡಿ, ಇಲ್ಲಿ ಸಖತ್ತಾಗಿದೆ. ಇಲ್ಲ ಫ್ರೆಂಡ್ಸ ಹಾಂ ದುಡ್ಡಿಲ್ಲ,
ಹರ್ಷ ಈಗ ನಮ್ಮನ್ನ ಅದ್ರಲ್ಲಿ ಕರ್ಕೊಂಡು ಹೋಗ್ತಾನೆ. ಜೂಮ್.
ನಾನು ಬಡವ, ದುಡ್ಡಿಲ್ಲ ನನ್ನ ಹತ್ರ.
ಕರ್ಕೊಂಡು ಹೋಗ್ತೀನಿ ಒಂದಲ್ಲ ಒಂದಿನ ಕರ್ಕೊಂಡು.
ಕರ್ ಒಂದಿನ ಒಂದಿನ ಕರ್ಕೊಂಡು ಹೋಗ್ತಾನೆ.
ಬೆನ್ಸ್ ಕಾರೇ ಬಂದ್ಬಿಡುತ್ತೆ
ಅವ್ನ ಚಾನಲಲ್ಲಿ ಫೈವ್ ಹಂಡ್ರೆಡ್ ಸಬ್ಸ್ಕ್ರೈಬರ್ಸ್ ಆಗಲಿ ಕರ್ಕೊಂಡು ಹೋಗ್ತಾನೆ.
ಬೇಗ ಆಗಿ. ಫೈವ್ ಹಂಡ್ರೆಡ್ ಒಂದ್ ಕೆ ಬೇಕು ಹೋಗ.
ಇನ್ನು ಎರಡು ವರ್ಷ ಆಗುತ್ತೆ ಗೈಸ್, ನಾವು ಇಂಜಿನಿಯರಿಂಗ್ ಬಿಟ್ಟೋಗಿರ್ತೀವಿ. ಹಾಕಿ ಕರ್ಕೊಂಡು.
ಕರ್ತೀನಿ ಅವಾಗ, ಕರಿತೀನಿ ಅವಾಗ ನಿಮ್ಮನ್ನ. ನಿನ್ ಚಾನಲ್ ಹೆಸರು ಹೇಳ್ಬಿಡ
Kiran clicks, Kiran clicks.
ಜೋರಾಗಿ ಹೇಳು. Yes, Kiran clicks.
Please follow In Instagram.
Follow, subscribe all. Yes, first ನನ್ನ ಮಾಡಿ, ಆಮೇಲೆ ನಾನು ಗೊತ್ತಾದರೆ ಇವ್ರನ್ನೆಲ್ಲ ಮಾಡಿ.
ಇಲ್ಲ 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 ಇಲ್ಲ, ಫಸ್ಟ್ ಅವಂದು ಆಮೇಲೆ ಇವಂದು
ಫಸ್ಟ್ ನಾನು ಯಾರು ಅಂತ ಗೊತ್ತಿಲ್ವೋ, ಇನ್ನು ಫೇಮಸ್ ಆಗ್ಬೇಕು ನಾನು.
ಅಲ್ವಾ? ಪಾಪ
Two hundred years
ಏನೇನು
ನಿಮ್ಮ ತಾತ ಮುತ್ತಾತನ ಕಾಲದ ಬಿಡ್ತಲ್ಲ ಇದು.
ಈ ಮರನ
Two hundred years
two hundred years ಅಂದರೆ ಎಷ್ಟು? ಎರಡು ಎರಡು ಜನ್ರೇಷನ್ ಅಷ್ಟೇ ತಾನೆ?
Height of twenty five to thirty.
thirty meters.
ಯಪ್ಪ ಭಯನಾಗತ್ತೆ. ರಾತ್ರಿ ಹೊತ್ತು ಬಂದರೆ ಭಯ ಪಕ್ಕವಾಗುತ್ತೆ. ಈ ಪ್ಲೇಸ್ ಒಂದಾಯ್ತು, ನೆಕ್ಸ್ಟು ಒಂದು ಕವರ್ ಆಯಿತು ಸಕ್ಸಸ್ಫುಲಿ. ಪಪೈರಿ ಗಾರ್ಡನ್,
ಏ ಎಲ್ಲಾರ ಫೋಟೋ ತೆಗೆದು ಕಳ್ಸ್ರಪ್ಪ, ಫೋನ್ ನಿಂತ್ಕೊಂಡು ಹೋಗಿರ್ತಾರೆ.
ಪಪೈರಿ ಗಾರ್ಡನ್ ಅಂದರೆ ಇದು ಓ ಹೇಳೋಕ್ಕಾಗಲ್ಲ ನೋಡಿ ನೀವೇ. ವಾವ್, ಕಂಬಿಯಿಂದ ನೋಡಿ ಹೆಂಗೆ ಮಾಡಿದ್ದಾರೆ. Wow, welding. So ಹದಿನೇಳರಲ್ಲಿ ಒಂದಾಯಿತು. ನೆಕ್ಸ್ಟ್ ಇವಾಗ ಹದಿನಾರು ಪ್ಲೇಸಸ್ ಇದೆ.
ಎರಡಾಯ್ತು ಒಂದು.
ಅದೇ ಎರಡಾಯಿತು, ಇವಾಗ ಹದಿನಾರು ಪ್ಲೇಸಸ್ ಇದೆ, ಎರಡು ಆಗೋಯ್ತು.
ಏ ಇರೋದೇ ಹದಿನಾರ ಅಂತ ಮಾಡ್ಸ್ತೇವೆ. ಇಲ್ಲಿ ನೋಡು ಎಷ್ಟೈತೆ.
ಇವಾಗ ನಾವು ಬಂದಿದ್ವಿ ಗ್ಲಾಸ್ ಹೌಸ್.
ಇರೋದೇ ಹದಿನಾರು, ಹದಿನೆಂಟಲ್ಲ ಹದಿನಾರು ಇರೋದು.
ಹಾಂ, ಓ ಸಾರಿ ಗೈಸ್.
ಏ ಇಲ್ಲ ಇಲ್ಲ, ಫಸ್ಟಿಂದ ಚೇಂಜ್ ಮಾಡ್ಬಿಡು ಅಷ್ಟೇ.
ಹದಿನಾರು ಇಲ್ಲ, ಇರೋದೇ ಎಂಟು, ಇರೋದೇ
ಹೇಯ್, ಮೇಲೆಂಟು ಕೆಳಗೆಂಟು.
ಓ ಹದಿನಾರು. ಹ್ಞೂ ಕರೆಕ್ಟ್.
ಹಾಂ, ಹದಿನಾರೇ. ಸೊ ಹದಿನಾರಲ್ಲಿ ಎರಡು ಮೈನಸ್ ಮಾಡಿ ಅಷ್ಟಿದೆ ಇವಾಗ. ಇವಾಗ ಏನು ಡಿಸ್ಕಷನ್ ಆಗ್ತಿದೆ ಅಂದರೆ ಹದಿನೆಂಟಿಲ್ಲ, ಹದಿನಾರು ಇದೆ.
ಹದಿನಾರು.
ಹದಿನಾರಲ್ಲಿ ಎರಡು ಕವರ್ ಮಾಡಿದ್ದೀವಿ, ಇನ್ ಟೋಟಲ್ ಹದಿನಾಲ್ಕಿದೆ. ಇವಾಗ ಗ್ಲಾಸ್ ಹೌಸಿಗೆ ಬಂದಿದ್ದೀವಿ. ಇದು ಕವರ್ ಆದರೆ ಎಷ್ಟಾಗತ್ತೆ? ಮೂರಾಗತ್ತೆ.
ಏ ಹರ್ಷ ಬಾರ ಇಲ್ಲಿ, ಇಂಥವನ್ನೆಲ್ಲ ಕವರ್ ಮಾಡ್ಕೊಳ್ಳೋದು ಅಲ್ಲೇನೋ ಹೋಗ್ತಾವನೆ ನೋಡಲ್ಲ.
ಏನೋ ಹಾಂ, ಇದನ್ನು ಕವರ್ ಮಾಡ್ಬೇಕು ಕರೆಕ್ಟ್.
Twenty million years old fossil.
ಹ್ಞೂ, ಸಖತ್. ಹಿಂಗೆ ನೋಡಿದ್ರೆ ಗ್ಲಾಸ್ ಹೌಸ್. ಬನ್ನಿ ಎಲ್ಲೂ ಹೋಗಿ ನೋಡೋಣ. ನೋಡಿ ಸ್ಟ್ಯಾಚು ಸಖತ್ತಾಗಿದೆ. ಓ ಮೈ ಗಾಡ್, ಅದೇ ಇದು ರಿಯಲ್ ಬಸ್.
ಹೆಬ್ಬುಲಿ ಹೆಬ್ಬುಲಿ ನಾನು.
ಪಾದ ಇಟ್ವಿ ಗ್ಲಾಸ್ ಹೌಸ್ಗೆ, ಪಾದಾರ್ಪಣೆ ಮಾಡಿದ್ವಿ.
ಪಾದಾರ್ಪಣೆ.
ಹೆವಿ ವೈಡ್ ಇದೆ.
ಒಂದು ರೌಂಡ್ ಹಿಂಗೆ ಹೋಗ್ಬೋದು ಬನ್ನಿ.
ಹ್ಞೂ, ಸೊ ಹೊಟ್ಟೆ ಹಸಿವಿತ್ತು, ಅದಕ್ಕೆ ಸ್ವಲ್ಪ ಎನರ್ಜಿ ಗೇನ್ ಮಾಡ್ಕೋಬೇಕಂತ ಜ್ಯೂಸ್ ಕುಡಿತಾ ಇದ್ದಾರೆ. ಮತ್ತು ನಾವು ಚುರ್ಮುರಿ ಹೇಳಿದ್ದೀವಿ, ನಾವು ಚುರ್ಮುರಿ ತಿಂತೀವಿ.
ನಾವು ಚುರ್ಮುರಿ ತಿಂತೀವಿ.
ಸೊ ಇಲ್ಲೇ ಗ್ಲಾಸ್ ಹೌಸ್ ಇರೋದು. ಹಿಂಗೆ ಬಂದರೆ ಅಣ್ಣೊಂದು ಅಂಗಡಿ.
ಒಂದು ಹೇಳಿದ್ದು ನಾನು
ಹಾಯ್ ಅನ್ಬಿಡಿ.
ನೋಡರ್ಷ.
ಸೊ ಅಣ್ಣನ್ನು ಸಬ್ಸ್ಕ್ರೈಬ್ ಮಾಡ್ಕೊತಾರೆ.
ಮಾಡ್ತಾರೆ ಮಾಡ್ತಾರೆ.
Bye bye. ಯುಹು. ನೆಕ್ಸ್ಟು ಸೊ ಎಲ್ಲ ಸ್ಪೂನು
ಹರ್ಷ ಸ್ಪೂನ್ ಏನಿಲ್ಲ.
ಸ್ಪೂನ್ ಇಸ್ಗಳು. ಏ
ಕೊಡೋದು ನಾವು ಯೂಟ್ಯೂಬರು.
Thank you. ನೋಡಿ ಅಣ್ಣನ ದೊಡ್ಡ ಮನ್ಸು.
ಏಯ್ ಆಯ್ತು.
ನೋಡಿ ಗೈಸ್, ನೀವು ಅಷ್ಟೇ ಅಲ್ಲಲ್ಲಿ ಬಿಸಾಕ್ಬೇಡಿ, ಡಸ್ಟ್ಬಿನ್ಗೆ ಹಾಕಿ, ಅಲ್ಲಲ್ಲಿ ಇಟ್ಟಿರ್ತಾರೆ. ಸೊ ಸ್ವಚ್ಛವನ್ನು ಕಾಪಾಡೋಣ, ಸ್ವಚ್ಛತೆಯನ್ನು ಕಾಪಾಡೋಣ.
ಸ್ವಚ್ಛತೆಯನ್ನು ಕಾಪಾಡೋಣ.
ನಮ್ಮ ಹಿತೇಶ್ ಇರೋವಾಗ ಏನು ಇನ್ನೇನು ಟ್ರಾನ್ಸ್ಲೇಟ್ ನಮ್ಗೆ ಇವನು. ಈಗ ಮೂರನೇ ಪ್ಲೇಸ್ ಆಯಿತು, ಹೋಗ್ತಾ ಇದ್ದೀವಿ ಹದಿಮೂರನೇ ಪ್ಲೇಸ್.
ನಮಸ್ಕಾರ ಇಂಡಿಯಾ, ಹಾಂ ನಮಸ್ಕಾರ ಕರ್ನಾಟಕ. ಮೊನ್ನೆ ಆಗ್ಲಿಕ್ಕಿದ್ಯಾ?
ಹದಿಮೂರನೇ ಪ್ಲೇಸಿಗೆ ಬಂದಿದ್ವಿ, ಬಟ್ ಬೋರ್ಡ್ ಹಾಕಿದ್ದಾರೆ ಇದ್ರ ಈ ಪ್ಲೇಸ್ ಮಾತ್ರ ಫೋಟೋ ತೆಗಿಬಾರ್ದು ಅಂತ. ಸೊ ಅದಕ್ಕೆ ತೆಗಿಯೋಕೆ ಹೋಗಲ್ಲ. ಇಲ್ಲೇ ಇದೆ ಕಣ್ಮುಂದೆ, ಬಟ್ ತೋರಿಸ್ಬಾರ್ದು ಅಂತ ಹೇಳಿದ್ದಾರೆ. ಆ್ಯಸ್ ರೂಲ್ಸ್ ಪ್ರಕಾರ ತೆಗಿಬಾರ್ದು, ತೆಗಿಯಲ್ಲ. ನೋಡಿ ಗೈಸ್, ಟ್ವೆಲ್ತ್ ಪ್ಲೇಸ್ ಇದೆ. ಅದು ಪೆನ್ಸಿಲ್ದು ಒಂಥರ ಸ್ಮೋಕಿ ಕಾಣ್ತಾ ಇದೆ, ಬಟ್ ಇಷ್ಟಿದೆ. ಬಟ್ ಲೈವಾಗಿ ನೋಡೋಕ್ಕೆ ಸಖತ್ತಾಗಿ ಕಾಣುತ್ತೆ. ಸೊ ಒಂದಿನಾರು ಬಂದು ನೋಡಿ ಗೈಸ್.
ತಕೊಡು.
ಸೊ ಇಷ್ಟೇ ಗೈಸ್, ಲೆವೆಂತ್ ಪ್ಲೇಸ್ ಆಯಿತು. ನೆಕ್ಸ್ಟ್ ಹೋಗ್ತಿರೋದು ಟೆಂತ್ ಪ್ಲೇಸ್. ಟೆಂತ್ದು ಪ್ಲೇಸ್ ಕ್ಲೋಸ್ ಆಗೋಗಿದೆ. ಅಲ್ಲಿ ತೋರಿಸಿದ್ರೆ ಎಲ್ಲ ಗಿಡ ಮರನೇ ಕಾಣೋದು. ಸೊ ನೋಡ್ಕೊಂಬಿಡಿ. ಅಯ್ಯೋ ಅಯ್ಯೋ, ಸ್ವಲ್ಪ ಬೆಟ್ಟ ಹತ್ತಿ ಹಿಂದೆ ಹಿಂಗೆ ಹತ್ತಿ ಹಿಂಗೆ ಹೋಗ್ಬೇಕು.
ಆಯ್ತಾ, ಬರ್ರಿ ಬರ್ರಿ ಮುಂದಕ್ಕೆ
ಬರ್ರ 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 ಬರ್ರ.
ಬನ್ನಿ ಬನ್ನಿ ಬಾಸ್.
ವಾಟರ್ಫಾಲ್ ನೋಡೋಕ್ಕೆ ಅಂತ ಬಂದ್ವಿ, ಆದರೆ.
ಹಾ ಅದೇ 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 ಅಲ್ಲೇ ಐತೆ.
ಓ ಅಲ್ಲಿದೆ,
ನೀರು ಖಾಲಿ ಆಗೋದು.
ಅಲ್ಲಿದೆ ಗೈಸ್, ಬಟ್ ನೀರ್ ಖಾಲಿ ಆಗಿದೆ.
ಕರೆಂಟ್ ಹೋಗೈತೆ ಗೈಸ್, ಮೋಟ್ರ್ ಇಲ್ಲ.
ಏ ರೋಸ್ ಗಾರ್ಡನ್ ನೋಡಿದ್ವಿ ನಾವು.
ಇಲ್ಲ, ಬೋರ್ಡ್
ನೋಡ್ಲಿಲ್ಲ ನೋಡ್ಲಿಲ್ಲ. ಐದು ಐದು ಹನ್ನೊಂದು ನೋಡಿ ನೋಡು.
ಐದ್ ಹಂಗಾದ್ರೆ. ಏ ಐದೇ, ನಾವು ನೋಡ್ಕೊಂಡೆ ಹೋಗೋಣ.
ಬಾ ನಡಿ.
ಹಂಗೆ ಹೇಳೋಣ ಆಗಲ್ಲ.
ಹೇಳು ಹೇಳು.
ಅವಾಗಲೇ ಇಲ್ಲ, ಇವಾಗ ಮೋಟ್ರ್ ಆನ್ ಮಾಡೋರೆ, ಜೋಗ್ ಫಾಲ್ಸ್ ಬರ್ತಿದೆ.
ಭೂಮಿಗೆ ಬೇಲಿ ಕಟ್ಟೋ ನಗೆ ಅವಳು, ಬಾಯಿಗೆ ಬೀಗ ಹಾಕಿ ಪ್ರೀತಿಸಿದಳು. ಪ್ರೀತಿಸಿದ ಮರುಕ್ಷಣವೇ ಅವಳೇ ನನ್ನುಸಿರು, ಈ ಉಸಿರಲೇ ಸೇವಿಸು.
क्या बात है सर, क्या बात है सर, क्या बात, ये बात है।
ಆಲ್ಮೋಸ್ಟ್ ಹೆಚ್ಚು ಕಮ್ಮಿ ಮುಗಿಸಿದ್ದೀವಿ ಪ್ಲೇಸಸ್ಸು. ಇನ್ನು ಐದೋ ನಾಲ್ಕೋ ಏನೋ ಬಾಕಿ ಇತ್ತು, ಅದಂತೂ ಇವಾಗ ಆಗಲ್ಲ. ಯಾಕಂದರೆ ಅಲ್ಲಿಂದ ಇಲ್ಲಿವರೆಗೂ ಬರೋದೆ, ಗೇಟ್ ಹತ್ರ ಬರೋದೆ ಫುಲ್ ಕಷ್ಟ ಆಗಿಬಿಟ್ಟಿದೆ. ಸೊ ಎಕ್ಸಿಟ್ ಆಗ್ತಾಯಿದ್ದೀವಿ ನೋಡಿ. ಇನ್ನು ಇವಾಗ ಜನ ಆ್ಯಕ್ಚುಲಿ ಚೆನ್ನಾಗಿ ಬರ್ತಿದ್ದು ಬರ್ತಾ ಇರೋದು. ನಾವು ಅದಕ್ಕೆ ಬೇಗ ಬಂದ್ಬಿಟ್ಟಿದ್ದೀವಿ. ಇಲ್ಲೇ ಸ್ಟಾರ್ಟಿಂಗು, ಅದಕ್ಕೆ ಬೇಗ ಬಂದ್ಬಿಟ್ಟಿದ್ದೀವಿ. ಬೇಗ ಮುಗಿಸ್ಕೊಂಡು ಇವಾಗ ಹೋಟ್ಲ್ ಹುಡುಕ್ಬೇಕು, ಒಂದು ಒಳ್ಳೆ ಹೋಟೆಲ್. ಗೈಸ್, ನಾರ್ತ್ ಮೀಲ್ ಊಟ ತೊಗೊಂಡಿದ್ದೀವಿ, ತಿಂದ್ಬಿಟ್ಟು ಹೊರಡೋದಷ್ಟೇ. ಸೊ ಗೈಸ್, ಇವತ್ತು ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Bye bye. So bye.
ಇದ್ರೆ ನೆಮ್ಮದಿಯಾಗಿರ್ಬೇಕು.